ಎರಡು ರೂಪಾಯಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದ್ದಕ್ಕೆ ಜನಾಕ್ರೋಶ ಅದೇ ಸಮ್ಮೇಳನ ಅಂತ ಮಾಡ್ತಾವ್ರೆ ಸಿಲಿಂಡ್ರು ಈಗ ಐವತ್ತು ರೂಪಾಯಿ ಜಾಸ್ತಿ ಆಯಿತು ನಾನ್ನೂರ ಇಪ್ಪತ್ತೈದು ರೂಪಾಯಿ ಇದ್ದ ಸಿಲಿಂಡ್ರು ಇವತ್ತು ಎಂಟುನೂರ ಐವತ್ತೇಳು ರೂಪಾಯಿಗೆ ಬಂದಿದೆ ನಾನು ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾನ್ನೂರ ಇಪ್ಪತ್ತೈದು ರೂಪಾಯಿ ನಾನ್ನೂರ ಮೂವತ್ತು ರೂಪಾಯಿ ಇತ್ತು ಇವಾಗ ಎಂಟುನೂರ ಐವತ್ತೇಳು ರೂಪಾಯಿ ಆಗಿದೆ ಇಷ್ಟೊಂದು ಬೆಲೆ ಜಾಸ್ತಿ ಮಾಡಿದವ್ರು ಅವರು ಆಮೇಲೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇಳಿಕೆ ಆಗ್ತಾ ಇದೆ ಪೆಟ್ರೋಲಿಯಂ ಪ್ರಾಡಕ್ಟು ಇಳಿಕೆ ಆಗ್ತಾ ಇದೆ ಇಳಿಕೆ ಆಗ್ತಿರೋ ಸಮಯದಲ್ಲಿ ಇವರು ಸುಂಕ ಜಾಸ್ತಿ ಆಗ್ತಕ್ಕಂಥದ್ದು ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತಕ್ಕಂಥದ್ದು ಸಿಲಿಂಡರ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡ್ತಕ್ಕಂಥದ್ದು ಕಮರ್ಷಿಯಲ್ ಸಿಲಿಂಡರ್ ಜಾಸ್ತಿ ಮಾಡ್ತಕ್ಕಂಥದ್ದು ಯಾವ ನ್ಯಾಯ ಹಾಲಿನ ಬೆಲೆ ನಾಲ್ಕು ರೂಪಾಯಿ ಸರ್ಕಾರ ಜಾಸ್ತಿ ಮಾಡಿಲ್ಲ ನಾಲ್ಕು ರೂಪಾಯಿನ ರೈತರಿಗೆ ವರ್ಗಾವಣೆ ಮಾಡಿದೆ ರೈತ ಪಾಪ ಕಷ್ಟ ಬೀಳ್ತಾನೆ ಯುಸ್ ಆಗ್ತಾನೆ ಅವನಿಗೆ ಮೇವು ಕಷ್ಟ ಎಲ್ಲದಕ್ಕೂ ಕಷ್ಟ ಅಂತ ಹೇಳ್ಬಿಟ್ಟು ತೊಂದರೆ ಇದೆ ಅಂತೇಳಿ ನಾಲ್ಕು ರೂಪಾಯಿ ಅವ್ರಿಗೆ ವರ್ಗಾವಣೆ ಮಾಡಿದ್ರು ಎರಡು ರೂಪಾಯಿ ಪೆಟ್ರೋಲ್ ಮೇಲೆ ಜಾಸ್ತಿ ಮಾಡಿದ್ರು ಅಷ್ಟೇ ಇವರು ಎಲ್ಲರ ಸುಂಕನೂ ಜಾಸ್ತಿ ಮಾಡ್ಕೊಂಡವ್ರು ಈಗ ಪೆಟ್ರೋ ಗ್ಯಾಸ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಈ ಥರ ಎಲ್ಲಾದ್ರ ಮೇಲೂ ಬೆಲೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವ್ರದೆಲ್ಲ ದೊಡ್ಡ ಪಟ್ಟಿನೇ ಇದೆ ಇವ್ರು ಯಾವ ಜಾಸ್ತಿ ಮಾಡಿದ್ದಾರೆ ಅಂತ ಕೇವಲ ಎರಡು ರೂಪಾಯಿಗೆ ಜನ ಆಕ್ರೋಶ ಮಾಡ್ತೀವಿ ದುರಾಡಳಿತ ಅಂತ ಹೇಳ್ತಾ ಇದ್ದಾರೆ ಇಷ್ಟೊಂದು ದುರಾಡಳಿತ ಮಾಡ್ಕೊಂಡು ಬಂದಿರಲ್ಲ ಅವತ್ತಿಂದನೂ ಇಷ್ಟೊಂದು ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡಿಕೊಂಡು ಅರವತ್ತೈದು ರೂಪಾಯಿ ಇದ್ದದ್ದು ಪೆಟ್ರೋಲ್ನೂ ನೂರ ನೂರು ರೂಪಾಯಿಗೆ ತಂದಿಟ್ಟರು ಡೀಸೆಲ್ನ ಎಲ್ಲನೂ ಇಂಟರ್ನ್ಯಾಷನಲ್ ಲವೆಲಲ್ಲಿ ಬೆಲೆ ಹೇಳಿ ಇಳಿತಾ ಇದ್ದಾವೆ ಈ ಥರ ಪರಿಸ್ಥಿತಿ ನಿರ್ಮಾಣ ಆಗಿರುವಾಗ ಕಾಂಗ್ರೆಸ್ನವರಿಂದ ಏನು ಜಾಸ್ತಿ ಆಗಿದೆ ಅಂತ ಹೇಳ್ತಕ್ಕಂಥದ್ದು ಸಡನ್ನಾಗಿ ನೆನ್ನೆ ಜನ ಜನಾಕ್ರೋಶ ಧರಣಿ ಮಾಡಿದ್ದಾರೆ ಆದರೆ ಅವ್ರು ಮಾಡೋ ದಿನಾನೇ ಇವರಾಗಲೇ ಐವತ್ತು ರೂಪಾಯಿ ಗ್ಯಾಸ್ ಜಾಸ್ತಿ ಮಾಡೋರೆ ಎರಡು ತಿರ್ಗಿ ಸುಂಕಗಳನ್ನು ಜಾಸ್ತಿ ಮಾಡಿದ್ದಾರೆ ಪೆಟ್ರೋಲು ಇದ್ರ ಮೇಲೆ ಇವ್ರದ್ದು ಯಾವ ರೀತಿ ಇದು ಅಂತ ಬಿಜೆಪಿಗೆ ನೈತಿಕತೆನೂ ಇಲ್ಲ ಸುಮ್ಮನೆ ಸುಳ್ಳುಗಳು ಇವ್ರುಗಳು ಮಾಡಿರ್ತಕ್ಕಂಥ ಅಸಾಧ್ಯ ಹಗರಣಗಳು ಅಸಾಧ್ಯ ಬೆಲೆ ಏರಿಕೆಗಳು ಎಲ್ಲನೂ ಕೂಡ ಅಸಾಧಾರಣವಾದಂಥದ್ದು ನಾವು ನ್ಯಾಯದವಾಗಿ ಮಾಡೋದನ್ನು ಕೂಡ ಜನಾಕ್ರೋಶ ಆಂದೋಲನ ಅಂತ ಅಂದ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಕ್ಕಂಥದ್ದೆಲ್ಲ ಕಂಪೇರ್ ಮಾಡಿ ನಾನು ಎಲ್ಲರೂ ಪಟ್ಟಿ ಇಟ್ಕೊಳ್ಳಿ ಬಿ ಬಿ ಜೆ ಪಿ ಸಮಯದಲ್ಲಿ ಏನೇನು ಬೆಲೆ ಜಾಸ್ತಿ ಆಯಿತು ಕಾಂಗ್ರೆಸ್ ಇದ್ದಾಗ ಯಾವ ಬೆಲೆ ಜಾಸ್ತಿ ಆಗಿದೆ ಎರಡು ಕಂಪ್ಯಾರಿಸನ್ ಮಾಡಿದಾಗ ಗೊತ್ತಾಗುತ್ತೆ ಯಾವ ಸತ್ಯ ಯಾವ ಸುಳ್ಳು ಅನ್ನೋದು ಅಲ್ಲ ಇದು ಜನಾಕ್ರೋಶ ಬಿಜೆಪಿ ಜನಾಕ್ರೋಶ ಅಥವಾ ಜನರ ಆಕ್ರೋಶ ಜನರ ಜನಾಕ್ರೋಶ ಜನ ಜನಾಕ್ರೋಶ ಜನರು ಬಿಜೆಪಿ ಬಿಜೆಪಿಯವ್ರದ್ದೆಲ್ಲ ಬಿಜೆಪಿ ಆಕ್ರೋಶ ಅಲ್ಲ ಯಾರೇಳ್ ಬಿಜೆಪಿಯ ಖಂಡಿತ ಖಂಡಿತ ಬಿಜೆಪಿ ವಿರುದ್ಧನೇ ಅದು ಜನ ಆಕ್ರೋಶ ಅದನ್ನ ಪಾಪ ಇನ್ನು ಮಾಡ್ಬೇಕಲ್ಲ ಅಂತ ಎಲ್ಲ ಇವ್ರ ಕಾರ್ಯಕರ್ತರುಗಳ್ ತುಂಬಿಕೊಂಡೆಲ್ಲ ಹೇಳ್ತಾವ್ರೆ ಜನಗಳು ನಿಜವಾಗ್ಲೂ ಆಕ್ರೋಶ ಆಗಿರ್ತಕ್ಕಂಥದ್ದು ಎಲ್ಲ ಬೆಲೆ ಪೆಟ್ರೋಲು ಡೀಸೆಲ್ ಎಲ್ಲ ಬೆಲೆ ಸೆಂಟ್ರಲ್ ಏರ್ಸ್ಕೊಂಡ್ ಬಂದ್ರಲ್ಲ ಆ ಬೆಲೆ ಯಾವಾಗ ಏರ್ತವೆ ಎಲ್ಲ ಪದಾರ್ಥಗಳ ಮೇಲೂ ಆಟೋಮೆಟಿಕ್ ಆಗಿ ಜಾಸ್ತಿ ಆಗ್ತಾ ಕೇಂದ್ರ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಟೋಲ್ ಜಾಸ್ತಿ ಮಾಡಿದ್ದಾರೆ ಎಲ್ಲಾದ್ರದ್ದು ಜಾಸ್ತಿ ಮಾಡಿದ್ದಾರೆ ವಿಪಕ್ಷಗಳು ಇಲ್ಲ ಅಧಿಕಾರಿಗಳಿಲ್ಲ ಇಲಾಖೆಯಲ್ಲಿ ಎಲ್ಲರೂ ಎಲ್ಲ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದೆ ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ ಪ್ರತಿಯೊಂದು ನಡೀತಾ ಇದ್ದಾವೆ ಯಾವುದ್ರಲ್ಲಿ ಕಡಿಮೆ ಆಗಿದೆ ಅಂಕಿಅಂಶ ತಗೊಂಡ್ಬರಲಿ ಅಂಕಿಅಂಶ ಕುತ್ಕೊಂಡು ನಾವು ಹೇಳ್ತೇವೆ